ನಮಸ್ಕಾರ ಹಳಿಯಾಳ, ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ನಮ್ಮ ಹಳಿಯಾಳದಲ್ಲಿ ಹಿಂದೂ ಮಹಾಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿದಾರಲ್ಲ, ಆ ಯುವಕ ಮಂಡಳಿಯಿಂದ ಇವತ್ತು ರಕ್ತದಾನ ಶಿಬಿರವನ್ನು ಕೂಡ ಇಟ್ಕೊಂಡಿದ್ದಾರೆ. ಹಿಂದಿನ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿದರು. ಸೊ ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟಾಗಿ ನಿಮಗೆ ಹಿಂದೂ ಮಹಾಗಣಪತಿ ಯುವಕ ಮಂಡಳಿಯಿಂದ ಕಂಡಕ್ಟ್ ಮಾಡಿರುವಂತಹ ಪ್ರೋಗ್ರಾಮ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಿಮಗೆ ಇವತ್ತಿನ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ಹಾಗೆಯೇ ಹಿಂದಿನ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಮಾಡಿದರು. ನಿನ್ನೆ ಪೂಜೆಗೆ ಬರೋಕ್ಕಾಗಿರಲಿಲ್ಲ, ಬಟ್ ಇವತ್ತು ಬಂದ ತಕ್ಷಣವೇ ಸತ್ಯನಾರಾಯಣ ಸ್ವಾಮಿ ಪೂಜೆಯ ಪ್ರಸಾದವನ್ನು ಕೂಡ ಕೊಟ್ಟಿದ್ದರು. ಲಾಸ್ಟ್ ವ್ಲಾಗಲ್ಲಿ ತಿಳಿಸ್ದಂಗೆ ಯಾರ್ಯಾರೆಲ್ಲ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೆಸರು ಕೊಟ್ಟಿರ್ತಾರಲ್ಲ, ಅವರಿಗೆ ಮನೆಗೆ ಹೋಗಿ ಪ್ರಸಾದವನ್ನು ನಾವು ತಲುಪಿಸ್ತೀವಿ ಅಂತ ಹೇಳಿ ರೆಡಿ ಕೂಡ ಮಾಡ್ಕೊಂಡಿದ್ರು. ನನಗೂ ಕೂಡ ಒಂದು ಪ್ರಸಾದ ಸಿಕ್ತು. ನಾವು ಯಾವುದೇ ಒಂದು ಸತ್ಯನಾರಾಯಣ ಸ್ವಾಮಿಯ ವ್ರತ ಅಥವಾ ಪೂಜೆ ಬಗ್ಗೆ ಹೆಸರು ಕೇಳಿದರೆ ಸಾಕು, ಹೋಗಿ ಪೂಜೆಯಲ್ಲಿ ನಾವು ಭಾಗವಹಿಸಬೇಕಾಗತ್ತೆ. ಹಾಗೆಯೇ ಸ್ವಾಮಿ ಪ್ರಸಾದವನ್ನು ಸ್ವೀಕರಿಸಬೇಕಾಗತ್ತೆ. ಅದೆಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ನನಗೂ ಸಹ ಸತ್ಯನಾರಾಯಣ ಸ್ವಾಮಿಯ ಪ್ರಸಾದ ಸಿಕ್ತು. ಹಾಗೆಯೇ ಪ್ರೋಗ್ರಾಮ್ ಹೇಗೆ ನಡೀತಿದೆ ನೋಡೋಣ ಅಂತೇಳಿ ಬಂದಿದ್ದೀನಿ ನಾನು.
ಸರ್, ಇವತ್ತು ಬ್ಲಡ್ ಡೊನೇಷನ್ ಪ್ರೋಗ್ರಾಮ್ ಇಟ್ಕೊಂಡಿದ್ದೀರಲ್ಲ, ಹೇಗೆ ನಡೀತಾ ಇದೆ ಕಾರ್ಯಕ್ರಮ?
ಚೆನ್ನಾಗಿ ನಡೀತಾ ಇದೆ. ನಮಗೆಲ್ಲ ಇಲ್ಲಿನ ಮಂದಿ ಸಪೋರ್ಟ್ ಕೊಡ್ತಾ ಇದ್ದಾರೆ.
ಸಪೋರ್ಟ್ ಕೊಡ್ತಾ ಇದ್ದಾರಾ?
ಬ್ಲಡ್ ಡೊನೇಷನ್ ಕ್ಯಾಂಪ್ ನಾವು ಪ್ಲ್ಯಾನ್ ಹಾಕಿದ್ವಿ, ಈ ಸಲ ಸಕ್ಸಸ್ ಆಗಿದೆ. ಈಗ ಮಟ್ಟ 20 ಪೀಪಲ್ ಕೊಟ್ಟೋಗಿದ್ದಾರೆ.
20 ಜನ ಕೊಟ್ಟೋಗಿದ್ದಾರಾ?
ಕೊಟ್ಟೋಗಿದ್ದಾರೆ. ಮತ್ತೆ ಮಂದಿ ಕರಿತಾ ಇದ್ದೀವಿ ನಾವು ಫೋನ್ ಹಚ್ಚಿ.
ಈಗ ಬ್ಲಡ್ ಡೊನೇಟ್ ಮಾಡ್ಲಿಕ್ಕೆ ಬಂದಿದ್ದಾರಲ್ಲ, ಅವರಿಗೆ ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದೀರಿ. ಹಾಗೆಯೇ ಬ್ರೇಕ್ಫಾಸ್ಟ್ ಕೂಡ ಏನೋ ಅರೇಂಜ್ ಮಾಡಿದ್ದೀರಿ ಅನಿಸ್ತಾ ಇದೆಯಲ್ಲ?
ಹಾಂ, ನಾವು
ಅಂದರೆ ತಿಂತಾ ಇದ್ರಲ್ಲಿ ತಿಂಡಿ ಏನು?
ಫ್ರೂಟ್ಸ್ ಮತ್ತೆ ಏನು. ಅಲ್ಲಿ ಬ್ಲಡ್ ಡೊನೇಷನ್ ಮಾಡಿದವ್ರಿಗೆ ನಾವು ಜ್ಯೂಸ್, ಫ್ರೂಟ್, ಅವಲಕ್ಕಿ ಎಲ್ಲ ಕೊಡ್ತಾ ಇದ್ದೀವಿ.
ನಿಮ್ಮ ಕಡೆಯಿಂದ ಸರ್ಟಿಫಿಕೇಟ್ ಸಹ ಕೊಡ್ತಾ ಇದ್ದೀರಾ?
ಹೌದು, ಗೌರ್ಮೆಂಟ್ ಅವರು ಅವರಿಂದ.
ಹಾಸ್ಪಿಟಲ್ದವರು.
ಹಾಸ್ಪಿಟಲ್.
ಈ ಸಲ ಗಣಪತಿ ಹಬ್ಬಕ್ಕೆ ಹೊಸ ಥರ ಕಾರ್ಯಕ್ರಮ ಹಾಕ್ಕೊಂಡಿದ್ದೀರಾ, ತುಂಬ ಚೆನ್ನಾಗಿ ಬರ್ತಾ ಇದೆ. ನಾನು ಸಹ ಹೋಗಿ ಬಂದೆ ಅಲ್ಲಿ, ಭಾಳಷ್ಟು ಜನ ಬಂದು ಬ್ಲಡ್ ಕೂಡ ಡೊನೇಟ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮ ಪ್ರೋಗ್ರಾಮ್ ಚೆನ್ನಾಗಾಗಲಿ ಅಂತೇಳಿ ನಾನು ಕೂಡ ಹಾರೈಸ್ತೀನಿ.
ರಕ್ತದಾನ ಅನ್ನುವಂಥದ್ದು ಎಲ್ಲದಕ್ಕಿಂತ ಶ್ರೇಷ್ಠವಾಗಿರುವಂಥದ್ದು. ಯಾಕಂತ ಅಂದರೆ ಯಾವುದೇ ಒಂದು ಕಠಿಣ ಪರಿಸ್ಥಿತಿ, ಅಂದರೆ ಆಕ್ಸಿಡೆಂಟ್ ಆಗಿರ್ಬೋದು, ಏನೇ ಒಂದು ಸಿವಿಯರ್ ಪ್ರಾಬ್ಲಮ್ಸ್ ಆಗಿದ್ರೂ ಕೂಡ ಹೆಲ್ತ್ ಇಶ್ಯೂ ಆದಾಗ ನಮಗೆ ರಕ್ತ ನೀಡಾಗಿರುತ್ತೆ. ಸೊ ಇಂಥ ಸಮಯದಲ್ಲಿ ನಾವು ಬ್ಲಡ್ ಬ್ಯಾಂಕಲ್ಲಿ ನಾವು ಸ್ವಯಂ ಪ್ರೇರಿತರಾಗಿ ನಾವೇ ಹೋಗಿ ಬ್ಲಡ್ ಡೊನೇಷನ್ ಮಾಡೋದ್ರಿಂದ ನಮಗಲ್ದಿದ್ರೂ ಕೂಡ ಬೇರೆಯವರಿಗಾದ್ರೂ ಕೂಡ ತಕ್ಷಣದಲ್ಲಿ ಅದು ಸಹಾಯಕ್ಕೆ ಬಂದೇ ಬರುತ್ತೆ. ಸೊ ಇವತ್ತಿನ ಪ್ರೋಗ್ರಾಮಿಗೆ ತಾಲೂಕು ಹಾಸ್ಪಿಟಲ್ ಹಳಿಯಾಳದಿಂದ ಕೂಡ ಬಂದಿದ್ದಾರೆ. ಹಾಗೆಯೇ ಶಿರ್ಸಿಯಿಂದ ಬ್ಲಡ್ ಬ್ಯಾಂಕ್ನವರು ಕೂಡ ಬಂದಿದ್ದಾರೆ. ಇಲ್ಲಿಂದ ಕಲೆಕ್ಟ್ ಮಾಡಿರುವಂತಹ ಬ್ಲಡ್ ಸೀದಾ ಶಿರ್ಸಿಯ ಬ್ಲಡ್ ಬ್ಯಾಂಕಿಗೆ ಹೋಗುತ್ತೆ.
ನಮಸ್ತೆ ಮೇಡಮ್, ಇಲ್ಲಿ ಬ್ಲಡ್ ಕಲೆಕ್ಟ್ ಮಾಡ್ತಾ ಇದ್ದೀರಲ್ಲ ಇವತ್ತು, ಕಲೆಕ್ಟ್ ಮಾಡಿದ ಬ್ಲಡ್ನ ಎಲ್ಲಿ ಕಳಿಸ್ತಿದ್ದೀರಾ? ಅಂದರೆ ನಮ್ಮ ಹಳಿಯಾಳದಲ್ಲೇ ಇಟ್ಕೋತೀರಾ ಅಥವಾ ಧಾರವಾಡಕ್ಕೆ ಕಳಿಸ್ತೀರಾ?
ಇಲ್ಲ, ಇದು ಪಂಡಿತ್ ಜನರಲ್ ಹಾಸ್ಪಿಟಲ್ ಸಿರ್ಸಿಗೆ ಹೋಗುತ್ತೆ.
ಸಿರ್ಸಿಗೆ ಹೋಗುತ್ತಾ ಮೇಡಮ್? ನೀವು ಸಿರ್ಸಿಯಿಂದ ಬಂದಿದ್ದೀರಾ?
ಸಿರ್ಸಿ.
ಹಾಂ ಹಾಂ ಮೇಡಮ್, ನೀವು ರೀ?
ಹಾಸ್ಪಿಟಲ್ ಹಳಿಯಾಳಲ್ಲಿ.
ಹಾಂ, ಈಗ ನಾವು ಬ್ಲಡ್ ಡೊನೇಟ್ ಮಾಡಬೇಕು ಅಂತ ಅಂದರೆ ಏನು ಅಂದರೆ ಎಷ್ಟಿರಬೇಕು ಬ್ಲಡ್ಡು?
ಮಿನಿಮಮ್ ಮೇಡಮ್ ಬಾಯ್ಸ್ ಆದರೆ 11, 13ರಿಂದ 14 ಬೇಕಾಗುತ್ತೆ ಗ್ರಾಮ್ಸ್. ಮತ್ತು ಲೇಡೀಸ್ ಆದರೆ 11ರಿಂದ 14 ಗ್ರಾಮ್ಸ್ ಬೇಕಾಗುತ್ತೆ.
ಗರ್ಭಿಣಿಯರು ಕೊಡ್ಲಿಕ್ಕೆ ಬರೋದಿಲ್ಲಲ್ಲ?
ಗರ್ಭಿಣಿ ಕೊಡಲಿಕ್ಕಾಗಲ್ಲ, ಸ್ಮೋಕಿಂಗ್ ಮಾಡೋರು ಕೊಡಲಿಕ್ಕಾಗಲ್ಲ. ಆಮೇಲೆ ಕಡೆಗೆ ಅವರು ವೇಟ್ ಹೆಚ್ಚು ಕಡಿಮೆ ಅವರಿಗೆ ಮಿನಿಮಮ್ ಅವ್ರದ್ದು 40ಕ್ಕಿಂತ ಮೇಲೆ ಇರಬೇಕು.
ತೂಕ 40ಕ್ಕಿಂತ
40 50ಕ್ಕಿಂತ ಹೆಚ್ಚಾಗಿ ತೂಕ ಇರಬೇಕಾಗುತ್ತೆ.
45 for girls, 50 kg ಮೇಲೆ ಇದ್ದರೆ ಬಾಯ್ಸ್ ಕೊಡ್ಬೋದು.
ಹ್ಞೂ ಮೇಡಮ್, ಏನಾದರೂ ಟೆಸ್ಟ್ ಮಾಡಿ ತೊಗೋತಿದ್ದೀರಾ ಹಾಗೆ ಕಾಮನ್ ಆಗಿ ಬ್ಲಡ್?
ಇಲ್ಲ ಇಲ್ಲ, ಆಲ್ಮೋಸ್ಟ್ ಎಲ್ಲ ಟೆಸ್ಟ್ ಮಾಡಿ ತಗೋಬೇಕಾಗುತ್ತೆ.
ಬ್ಲಡ್ ಇಲ್ಲಿಂದ
ಹಾಂ.
ಬ್ಲಡ್ ಗ್ರೂಪು, HIV normal ಆಗಿ ಮಾಡ್ತಾ ಇರ್ತೇವೆ ನಾವು.
ಹ್ಞೂ ಹ್ಞೂ
ಕಡೆ ವೇಟ್, BP check ಮಾಡಿ.
ಹಾಂ.
ಬ್ಲಡ್ ಗ್ರೂಪ್ ಯಾರಿಗೆ ಗೊತ್ತಿರೋದಿಲ್ಲಲ್ಲ ಅಂಥವ್ರಿಗೆ ಆ್ಯಂಟಿಜೆನ್ಸ್ ಹಾಕಿ ನಾವು ಬ್ಲಡ್ ಗ್ರೂಪ್ ಟೆಸ್ಟ್ ಮಾಡಿಬಿಟ್ಟೆ ಮುಂದೆ ಅವ್ರಿಗೆ ಕಳಿಸ್ಬೇಕಾಗುತ್ತೆ.
ಹ್ಞೂ
ಆಮೇಲೆ BP ಅವ್ರದ್ದು ಎಷ್ಟಿದೆ ನೋಡಿಬಿಟ್ಟು, ಆಮೇಲೆ ವೇಟ್ ಎಷ್ಟಿದೆ ಅಂತ ಹೇಳಿ ನೋಡಿಕೊಂಡೇ ಬಿಟ್ಟು ಮಾಡಬೇಕು.
ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದೀರಾ ಮೇಡಮ್?
ಹೌದು, ಸರ್ಟಿಫಿಕೇಟ್ ಕೂಡ ಅವೈಲೇಬಲ್ ಇದೆ, ಅವ್ರು ಕೊಡಲೇಬೇಕಾಗುತ್ತೆ. ಈ ಸರ್ಟಿಫಿಕೇಟ್ ಅವ್ರು ಇವತ್ತು ಡೊನೇಟ್ ಮಾಡಿದಾರಲ್ಲ, ಅವ್ರಿಗೆ ಎಮರ್ಜೆನ್ಸಿ ಬಂದರೆ ಈ ಸರ್ಟಿಫಿಕೇಟು ಸಿಸಿ ಬ್ಲಡ್ ಬ್ಯಾಂಕಿಗೆ ಒಯ್ದರೆ ಅವರಿಗೆ ಒಂದು ಫ್ರೀ ಒಂದು ಯೂನಿಟ್ ಬ್ಲಡ್ ಕೊಡ್ತಾರೆ.
ಹಾಂ. ಹೌದಾ ಮೇಡಮ್?
ಅವ್ರಿಗೆ ಎಮರ್ಜೆನ್ಸಿ ಬಂದಾಗ
ಒಂದು ಯೂನಿಟ್ ಅಂದರೆ ಎಷ್ಟಿರುತ್ತೆ ಮೇಡಮ್?
350 ml.
350 ml ಇರುತ್ತೆ.
350 ml ಇರುತ್ತಾ?
ಆಲ್ಮೋಸ್ಟ್ ಬಾಯ್ಸ್ ಕೂಡ 450 ml ವರೆಗೂ ಡ್ರಾ ಮಾಡ್ತೀವಿ ನಾವು.
ಹಾಂ.
ಫಿಟ್ ಇದ್ದರೆ, ಅಬೌವ್ 60 ವೇಟ್ ಇದ್ದರೆ ಅವರು ಕೂಡ 450 ml ಅನ್ನು ಕೊಡ್ಬೋದು. ಲೇಡೀಸಿಗೆ ಮೋಸ್ಟಾಗಿ ಪ್ರಿಫರ್ ಮಾಡೋದಿಲ್ಲ, ಯಾಕಂದರೆ ಅವ್ರದ್ದು ಪೀರಿಯಡ್ಸ್ ಪ್ರಾಬ್ಲಮ್ ಎಲ್ಲ, ಮೆನ್ಸ್ಟ್ರುವಲ್ ಸೈಕಲ್ ಎಲ್ಲ ನೋಡ್ಕೋಬೇಕಾಗತ್ತೆ.
ಹ್ಞೂ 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 ಇದು ಲೇಡೀಸ್ ಕೊಡೋದಾದರೆ NC ಬಿಫೋರಾ ಅಥವಾ NC after ಕೊಡಬೇಕಾಗತ್ತೆ?
NC after ಕೊಟ್ರೇ ಬೆಟರ್ ಅನಿಸುತ್ತೆ. ಅವ್ರು 7 ಡೇಸ್ ಮುಗ್ದಿರಬೇಕು, ಆಫ್ಟರ್ 2 ವೀಕ್ಸ್ ಆಗಿರಬೇಕು ಅವ್ರದ್ದು.
ತುಂಬ ಜನ ದಾನಿಗಳು ಬಂದಿರ್ಬೋದಲ್ಲ?
ಹಾಂ, ಇದ್ದಾರೆ.
ಓಕೆ, ತುಂಬ ಧನ್ಯವಾದ. ಆ್ಯಕ್ಚುಯಲ್ ಪ್ರೋಗ್ರಾಮ್ 11 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ರು, ಬಟ್ 12 o'clock ಆಗಿತ್ತು ಪ್ರೋಗ್ರಾಮ್ ಸ್ಟಾರ್ಟ್ ಆಗಬೇಕಾದ್ರೆ. ನೀವು ನೋಡ್ತಾ ಇರ್ಬೋದು, ಭಾಳಷ್ಟು ಜನ ಬಂದಿದ್ದಾರೆ ಕೂಡ.
ಇದು ಮಾಡಿ.
ಸರ್, ರಕ್ತ ತಗೊಳ್ಳೋಕ್ಕಿಂತ ಮುಂಚೆ BP check ಮಾಡ್ತೀರಾ?
ಹಾಂ, BP sister check ಮಾಡಿದ್ದಾರೆ ಈಗ.
ಹೌದಾ?
ನಾವು ಇಲ್ಲಿ ನೋಡಿ ತೆಗಿತೀವಿ, ಡ್ರಾ ಮಾಡ್ತೀವಿ.
ಹಾಂ,
BP, HB ಮತ್ತು ಬ್ರೀತಿಂಗ್ ಈಗ ಮೂರು ಆಗ್ತದೆ ಮತ್ತು ಪಲ್ಸ್.
ಹೌದಾ? ಹ್ಞೂ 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 ಮಿನಿಮಮ್ ಎಷ್ಟು, 12 ಇರಬೇಕೇನಲ್ಲ ಕೊಡಲಿಕ್ಕೆ?
ಹಾಂ, 12.5 ಮೇಲೆ ಇರುತ್ತೆ ಸಾಕು.
ಹಾಂ.
ತೆಗಿಬೋದು. ಮುಷ್ಟಿಕಟ್ಟಿ ಅದು ಮುಷ್ಟಿಕಟ್ಟಿ.
ಇಲ್ಲಿಂದ ಕಲೆಕ್ಟ್ ಆಗಿರುವಂತಹ ಬ್ಲಡ್ಡನ್ನು ಶಿರ್ಸಿಲಿರುವಂತಹ ಬ್ಲಡ್ ಬ್ಯಾಂಕಿಗೆ ಕಳಿಸ್ಕೊಡ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ನೀವು ಏನಾದ್ರು ಬ್ಲಡ್ ಡೊನೇಟ್ ಮಾಡಿ ಸರ್ಟಿಫಿಕೇಟ್ನ ತೊಗೊಂಡಿದ್ದೀರಿ ಅಂದರೆ, ಎಮರ್ಜೆನ್ಸಿ ಏನಾದರೂ ನಿಮಗೆ ಬ್ಲಡ್ ಬೇಕು ಅಂತೇಳಿ ಸಿರ್ಸಿಗೆ ಹೋಗಿ ಆ ಸರ್ಟಿಫಿಕೇಟ್ನ ನೀವು ತೋರಿಸಿದ್ರಿ ಅಂದರೆ ನಿಮಗೆ 1 ಯೂನಿಟ್ನಷ್ಟು, ಅಂದರೆ 350 mlನಷ್ಟು ಬ್ಲಡ್ಡನ್ನು ನಿಮಗೆ ಫ್ರೀಯಾಗಿ ಕೊಡ್ತಾರೆ. ಸೊ ಆದಷ್ಟು ನಾವು ಈ ಥರ ಪ್ರೋಗ್ರಾಮ್ಗಳಲ್ಲಿ ಭಾಗವಹಿಸಿ ನಮ್ಮ ಕೈಲಾದಷ್ಟು, ಅಂದರೆ ಒಂದು 350 ml ಬ್ಲಡ್ನ ತೊಗೊಂಡ್ರೆ ನಮಗೇನು ಕೂಡ ಲಾಸ್ ಆಗೋದಿಲ್ಲ. ಸೊ ಇವತ್ತಿನ ವ್ಲಾಗ್ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಹಿಂದೂ ಮಹಾಗಣಪತಿಯವರು ಕಮಿಟಿ ಕಡೆಯಿಂದ ಒಂದು ಒಳ್ಳೆ ಪ್ರೋಗ್ರಾಮ್ನ ಹಾಕ್ಕೊಂಡಿದ್ದಾರೆ, ಚೆನ್ನಾಗಿ ಕೂಡ ಆಯಿತು. ನೀವು ಕೂಡ ಈ ಥರ ಎಲ್ಲಾದರೂ ಬ್ಲಡ್ ಡೊನೇಷನ್ ಇದ್ದರೆ ನೀವು ಕೂಡ ಹೋಗಿ ಬ್ಲಡ್ನ ಡೊನೇಟ್ ಮಾಡಿ ಅಂತ ಹೇಳಿ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching my video. Thank you.